ಏ ತಾಯಿ, ಸಾರಿನ ಪುಡಿ, ಉಚ್ಚಲ್ ಪುಡಿ, ಆಮೇಲೆ ಧನಿಯಾ ಪುಡಿ ಅಲ್ಲವಾ ಕವರ್ ಕಟ್ಟಿಕ್ಯೂನಿ, ಇನ್ನೇನಾರು ಬೇಕಾ ಹೇಳು. ಅಯ್ಯ ಯಾಕೆವ ಅದೆಲ್ಲ? ಏ ಅಲ್ಲ ಕಣೆ ತಾಯಿ, ಮಗ ಕಟ್ಕೊಂಡು ಅಲ್ಲಿ ಮನೆ ಕೆಲಸ ಮಾಡ್ಕೊಂಡು ಇವೆಲ್ಲ ಮಾಡ್ಕೊಳಕ್ಕಾಗತ್ತೆ ನಿಂಗೆ? ಪುಟ್ಟಿ ಸ್ಕೂಲ್ಗೆ ಹೋಗಂಟ ಅದೇನು ಬೇಕು ಇಲ್ಲೇ ಮಾಡ್ಕೊಟ್ಟೇನು, ಸುಮ್ಕಿರು, ಅಲ್ಲಿ ಒಬ್ಳೆ ಮಾಡ್ಕೊಳಕ್ ಹಾಕಿಲ್ಲ. ನಿಂಗೆ ಬೇರೆ ಇರ್ ಕೆಲಸ, ನೀನೇ ಅಲ್ಲಿ ಬಂದು ಮಾಡ್ಕೊಟ್ರೆ ಆಗಕ್ಕಿಲ್ವೇ? ಅಯ್ಯ ನಮಗೂ ಮಾಡ್ತೀನಿ, ಅದೇ ತಕ್ಕನಂಗೆ ಇನ್ನೊಂದು ಕೆ ಜಿ ಹೆಚ್ಚಾಗಿ ಹಾಕಿದ್ರೆ ಮುಗೀತಪ್ಪ, ನಿನಗೂ ಸೇರ್ಸಿ ಮಾಡ್ದಂಗೆ. ಅದರೊಳಗೇನೋ ನಿಂಗೆ ಮಾತ್ರ ಮಾಡೇನೆ, ನಮ್ಮನೆಗೂ ಮಾಡಬೇಕಾಗಿತ್ತೀವಲ್ಲ, ಹಂಗೆ ಮಾಡ್ದವಳು ಒಂದು ಕೆ ಜಿ ಹೆಚ್ಚಾಗಿ ಹಾಕ್ತೆ, ನಿನಗೂ ಆಯಿತು, ನೀನು ತಗೊಂಡೋಗು. ಇನ್ನೇನು ನೀವು ಗಂಡ ಹೆಂಡ್ತಿ ಒಂದು ಮಗಿಗೆ ಒಂದು ಮೂರು ತಿಂಗಳನ್ನ ಬರೋಕ್ಕಿಲ್ವೇ? ನೀನು ಬಾ ಅಂದರೆ ಬರಬೇಡ, ಅಲ್ಲಿಗೆ ಕೊಟ್ಟು ಕಳಿಸ್ತೀನಿ ಇನ್ನು. ಹೂ ಕಣೇಳವ, ಯಾವಾಗಾರ ಪುರ್ಸೊತ್ತು ಮಾಡ್ಕೊಂಡು ಬರ್ತೀನಿ. ನೀನೇ ಕಂಡಿದ್ದಿ, ಈಗ ನಿಮ್ಮಪ್ಪ ಹೊಲ್ಕೋಕಿಡೋದಕ್ಕೆ ಅರ್ಧ ಕೆಲಸನೇ ಸರೋತದೆ. ಈಗ ನಿಮ್ಮ ಅದಕ್ಕೆ ಒಂಚೂರು ತೆಗಿರೋದಕ್ಕೆ ಮನೆ ಕೆಲಸ ಅರ್ಧ ಅವಳು ಮಾಡ್ಕೊತಾಳೆ. ಈ ಮಗಿಂದು ಇರ್ತದಲ್ಲ, ಅದಕ್ಕೆ ಓದಿಸ್ಬೇಕು, ಈ ಸ್ಕೂಲ್ಗೆ ಬಿಡೋದು ಬರೋದು, ಹಾಗಾಗಿ ಮನೇಲಿ ಯಾರು ಒಬ್ರು ಇರಬೇಕಲ್ಲ, ನಾನೇ ಇದ್ದೀನಿ, ಏನು ಮಾಡಲಿ? ಏವಾ ಯಾರು ಒಬ್ರು ಇರಬೇಕು ಅನ್ನೋ ಸರಿ, ಹಾಗಂತ ನೀನೇ ಇರಬೇಕು ಅನ್ನೋದೇನು? ನಿನಗೂ ಸಿ ತಿರ್ಗಾಟ ಬೇಡವೇ? ಅತ್ತಾಗಿತ್ತಾಗ ತಿರ್ಗಾಡ್ಕೊಂಡಿರೆ ಮನ್ಸ ಅಲ್ವಾ, ಒಂದೇ ಕಡೆ ಗೂಟ ಹೊಡ್ಕೊಂಡು ಕುತ್ಕೊಂಡಿರ್ತೀಯ. ಯಾರಿಲ್ದರು ಯಾವ ಕೆಲಸ ನಿಲ್ಲಕ್ಕಿಲ್ಲ. ನೀನಿದ್ದಾಗ ನಿನ್ನ ಖುಷಿ ನೀನು ನೋಡೋದು ಕಲಿ. ಸುಮ್ಕೆ ಎರಡು ದಿವಸ ಬಂದು ಅಲ್ಲಿ ಆರಾಮಾಗಿರು, ಇಲ್ಲಿ ಮಾಡು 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 ಅಂತ ಮಾಡ್ತಾನೇ ಇರಬೇಡ. ಹೂ ಕಣವ, ನೀನು ಹೇಳೋದು ದಿಟ್ವೆಯಾ ಹಂಗಂತ.
ಏನೋ ಮಾಡೋಣ, ನಾವೆಲ್ಲ ಸಾಯೋಗಂಟುವೆ, ನಮ್ಮ ಮನೆಗಳ ನಾವೇ ನೋಡ್ಕೋಬೇಕು. ನೋಡ್ಕೊಳ್ದಿರೋರೆ ಮನೆ ಗತಿ ಆದೋಗತಿ ಮಾಡ್ಬಿಡ್ತಾರೆ. ಅದಕ್ಕೆ ನಾವುಗಳು ಮನೆ ಮನೆ ಅಂತ ಹೊಡ್ಕೊಳ್ಳೋದು.
ಓ ಸುಬ್ಬಮ್ಮ ಆಂಟಿ, ಬರ್ರಿ ಬರ್ರಿ, ಚೆನ್ನಾಗಿದ್ದೀರೋ?
ಚೆನ್ನಾಗಿದ್ದೀನಿ ಕಣ್ತಾಯಿ. ನಾನು ಹಿಂಗೆ ಹೋಯ್ತಿದ್ದೆ ಹೊಲ್ತಕ್ಕೆ, ನಿಮ್ಮ ಅವನ ಮನೆ ಕಡೆಗೆ ದಿವಸ ನೋಡ್ಕೊಂಡು ಕೂಗ್ಬಿಟ್ಟು ಹೋಗೋಳು. ಇವತ್ತು ನಿನ್ನ ಮಗಳು ಆಚೆ ಆಡ್ತಿಲ್ಲ, ತಾಳು ಬಂದಿದ್ಯೇನೋ ಅಂತ ಕಂಡೆ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹೆಂಗಿದ್ಯವಾ, ಯಾವಾಗ ಬಂದೆ? ಪದ್ಮ ಒಂದ್ ಮಾತು ಹೇಳಿಲ್ಲ ಪದ್ಮ ನಂಗೆ.
ಏ ಬಾ ಸುಬ್ಬಕ್ಕ, ಅವಳು ನನ್ನೇ ಇಷ್ಟೊತ್ತಲ್ಲಿ ಇನ್ನೂ ಬಂದೇ ಇರಲಿಲ್ಲ ಕಣ. ನಾನೆಲ್ಲಿ ಹೇಳಕ್ ಬರೋಣ, ಅವಳು ಬಂದೆಯಿಂದ ಆಚೆಗೆ ಕಾಲಿಕ್ಕಿಲ್ಲ, ಕೇಳು ಅವಳನ್ನಯ್ಯ. ಬಾ, ಈಗೇನು ಈಗ ಗೊತ್ತಾಯ್ತಲ್ಲ, ಬಾ ಕುತ್ಕೋ ಬಾ. ಬರ್ರ ಆಂಟಿ, ಕಾಫಿ ಕುಡೀರಿ, ಕುತ್ಕೊಳ್ಳಿ.
ಏ ಇಲ್ಲ ಕಣವ, ಹೋಗ್ಬೇಕು ಕಣ. ನಾನು ಹಿಂಗೆ ಹೊಲ್ತಕ್ಕೆ ಹೋಯ್ತಿದ್ನ, ನಮ್ಮ ಮನೆ ಮುದ್ಕಿ ಬೇರೆ ಯಾಕೋ ಈ ಶೀತಕ್ಕೆ ಹುಷಾರಿಲ್ಲ, ಮನೆ ಕಬಿಟ್ಟಾಳೆ. ಅದಕ್ಕೆ ಒಸಿ ಗಂಟೆ ಸೊಪ್ಪಿನ ಸಾರು ಮಾಡೋಣ ಅಂತೇಳಿ ಕಿತ್ಕೊಂಡು ಹೋಗಕ್ಕೆ ಅಂತ ಬರ್ತಿದ್ದೆ. ನಿಂಗೆ ಅವ್ರು ಹೊಲ್ದಲ್ಲ ಅದೇ ಅಂದ್ಲು, ಅದಕ್ಕೆ ಹೋಗೋಸಿ ಕಿತ್ಕೊ ಬರೋಣ ಅಂತ ಹೋಯ್ತಿದ್ದೆ.
ಓ ಸುಬ್ಬಕ್ಕ, ಯಾಕೆ ಅಜ್ಜಮ್ಮಂಗೆ ಹುಷಾರಿಲ್ವೋ? ಏನಾಯ್ತು? ಆರು ಗಟ್ಕಿತಿ ಬಿಡು, ಇನ್ನೂ ಬದ್ಕೊಳ್ಳಲ್ಲ.
ಅಯ್ಯ ಯಾಕೋ ಗೊತ್ತಿಲ್ಲ ಕಣ್ ಪದ್ಮ, ಥಂಡಿ ಶುರುವಾದಾಗಿಂದ ಗುಬಿಡಿಸ್ಕೊಂಬಿಟ್ಟು ಮನಿಕೊಂಬಿಟ್ಟವಳೆ. ಹಾಸ್ಪಿಟ್ಲಿಗೆ ಬಾನು ಬರುವಲ್ಲು. ಅದಕ್ಕೆ ಹೊಸಿ ಕಣಕೆ ಸೊಪ್ಪು ಸಬಕ್ಕಿ ಎಲ್ಲ ಹಾಕ್ಬಿಟ್ಟು ಮಸಪ್ಪು ಮಾಡಿಕೊಟ್ರೆ ಹೊಸಿ ಬೆಚ್ಚಗದಂಗಾಗಿ ಎದ್ದೊಡ್ತಾಳೇನೋ ಅಂತ. ಈ ನಮ್ಮನೆ ಅಪ್ಪ ನಾವು ಹೋಗು ಅಂದ್ರೆ ಹೋಗೋದ? ಈಗ ತಮ್ಮಣಿ ಅಂದ್ರು ಬಂದ್ಲು, ಅನ್ನ ಮುದ್ದೆ ತಿರು ತಿರು ಬರ್ತೀನಿ ಹಸಿ ಮುದ್ಕಿ ನೋಡ್ಕೊ ಅಂತ ಹೇಳ್ಬಿಟ್ಟು ಬಂದೈತಗೆ.
ವಾ ತಮಣಿ ಅಂಟು ಬಂದಿದ್ಲೆ, ಪರವಾಗಿಲ್ಲ. ಯಾವ್ದಾವ್ರ ಜ್ಞಾನ ಕೊಟ್ಟೋನ, ಅಪ್ರೂಪಕ್ಕೆ ಬಂದ್ಬಿಟ್ಟೋಳೆ ಅತ್ತೆ ಮನೆ ಕಡೆಗೆ. ಯಾವಾಗ ಬತ್ತಾನೆ ಹೋಯ್ತಾನೋ ಇರ್ಲಿಲ್ವಲ್ಲ?
ಅಯ್ಯೋ ಪದ್ಮ ಬಾ, ಎಲ್ಲ ಆಡೋದು ಎಷ್ಟು ದಿವಸ ಅಂತವ, ಕಷ್ಟ ಸುಖ ಗೊತ್ತಾಗ್ತಕ್ಕೆ ಗೊತ್ತಾಯ್ತದೆ ಯಾರ್ಯಾರು ಎಷ್ಟೆಷ್ಟು ಬಂಗ್ ಬಿದ್ದವ್ರೆ ಅಂತವ. ನಾವೇನು ಯಾವತ್ತೂ ಕರೆಯಕ್ಕೆ ಹೋಗಿರ್ಲಿಲ್ಲ, ಕರ್ದ್ ಕರ್ ಸಾಕಾಗಿತ್ತು ಕಣ್ ಪದ್ಮ, ಬರಲಿಲ್ಲ. ಈಗ ಸಿದಿಸ್ತಲ್ಲಿ ಇವ್ರು ನಮ್ಮನೆಯಪ್ಪ ಅಲ್ಲೆಲ್ಲ ಹೋಯ್ತಾ ಇದ್ರಂತೆ, ಆ ಹುಡುಗರು ಆಡ್ತಿದ್ರಂತೆ. ಇವ್ರಿಗೆ ಮನ್ಸು ತಡಿಬೇಕೆ ಮೊಮ್ಮಕ್ಳು ಅಂತವ, ಕರೆದು ತಿಂಡಿ ಏನೋ ಕೊಟ್ಟು ಕಳ್ಸಿದ್ರಂತೆ. ಬಾಮೋ ಬಾಮೋ ಅಂತ ಒಳಗೆ ಕರೆದು ಕುಂಡ್ರಿಸಿ ಕಾಪಿ ಟೀ ಕೊಟ್ಟು ಬಂದ್ಲಂತೆ. ಇವರು ಬಾರಮ್ಮ ಮನೆಗೆ ಅಂತ ಹೇಳ್ಬಿಟ್ಟು ಬಂದವ್ರೆ. ಆಮ್ಯಾಗ ಮನೆ ದಿವಸ ಮಕ್ಳು ಕರ್ಕೊಂಡು ಅವಳೇ ಬಂದ್ಲು. ಬಂದ ಹೆಂಗೆ ಬೇಡ ಅನ್ನೋದು, ಬಾ ಒಳಿಕೆ ಅಂತೆ. ನಾನು ಅಷ್ಟು ಬೈದೆ, ಅಷ್ಟಿಸಿಂದ ಸತ್ತಿದೀವ ಬದುಕಿದೀವ ನೋಡ್ದಿರಾ ಅತ್ತೆ ಮಾವ ಅಂತವ. ಆ ಮುಕ್ಕಿ ಕಟ್ಕೊಂಡು ನಾವು ಎಣ್ಗಾಕಾಯ್ತು, ಅವಳಿಗೆ ಅಲ್ಲಿಂದ ದುಡ್ಡು ಕಳ್ಸೋಕಾಯ್ತು, ನಿಂಗೇನಾರು ಹಸಿ ಅದೇನೆ ಅಂತ ಬೈದ್ ಕಳಿಸ್ದೆ. ಆಮ್ಯಾಕೇನು ಗಂಡಂಗೆ ಹೇಳಿದ್ಲ ಗೊತ್ತಿಲ್ಲ. ಮೊನ್ನೆ ದಿವಸ ಗಂಡ ಹೆಂಡ್ರು ಇಬ್ರು ಅದು ಮನೆಗೆ ಬಂದು ಅವನು ಹೊಲ್ತವ ಕೆಲ್ಸಿದ್ದ ಹೊಸಿ ಬಂದು ಮಾಡ್ಕೊಟ್ಬಿಟ್ಟು ಹೋದ. ಅವನೇ ನಾನೇನು ಮಾತಾಡ್ಸಿಲ್ಲ, ಅವರಪ್ಪನೇ ಕೇಳ್ದ, ಅವರಪ್ಪ ಹೇಳಿದ್ರು ಮಾಡಿಕೊಟ್ಟ. ಇವತ್ತ ಬೆಳಗ್ಗೆನೆ ಮಕ್ಳು ಸ್ಕೂಲ್ ಕಳಿಸ್ತೆ ಕಣಮ್ಮ ಅಂತ ಬಂದಿದ್ಲು. ಅದೇನೋ ಅದೇ ಬಾತ್ ಮಾಡಿದ್ದೀನಿ ಅಂತವ. ನಾನು ಅಷ್ಟೊತ್ತಿಗಾಗಲೇ ರೊಟ್ಟಿ ಹಾಕಿದ್ದೆ. ಇನ್ನೇನು ಮಾಡೋದು, ಅನ್ನಂಗಿಲ್ಲ ಆಡಂಗಿಲ್ಲ ಅಂತೇಳಿ ಸರಿ ಮುದ್ಕಿ ನೋಡ್ಕೋ ಬರ್ತೀನಿ ತಗೊಂಬರ್ತೀನಿ ಅಂದ್ಬಿಟ್ಟು ಬಂದೆ.
ಯವ್ವ, ಯಾವ್ದೇವ್ರ ಜ್ಞಾನ ಕೊಟ್ಟು ನಾವು ಹೋಲಿ ಬಿಡು ಎಸಕ, ದೇವ್ರ ಹೆಂಗೋ ಬುದ್ಧಿ ಕೊಟ್ಟವನಲ್ಲ. ಅಷ್ಟೆಲ್ಲ ಹಾರಾಡ್ತಿತ್ತವಣಿ ಅವನಾಗೆ ಬಂದ. ಅದೇ ಅನ್ನೋ ಕಷ್ಟ ಸುಖ ಬೀಳಗಂಟ ಗೊತ್ತಾಕಿಲ್ಲ. ನಿನ್ನ ಸೊಸಗು ಹೆಂಗಾರೆ ಎಲ್ಲ ಅಡ್ಗದೆ, ಮೊಮ್ಮಕ್ಳು ಸಂದಕವಾ?
ಹ್ಞೂ ಚೆನ್ನಾಗವೆ. ಇನ್ನೇನು ಅವನೊಬ್ಬ ದುಡಿಯೋದು, ಅವಳು ಮನೆ ಕೂತಿರ್ತಾಳೆ, ಇನ್ನು ಹೆಂಗೆ ಮಾಡ್ತಾಗ ಸಾಕವೇಳು ಪಾಪ ಕೈಯೋ ಅಂತವೆ. ನಾನೀಯ ಬೆಣ್ಣೆ ಹಾಸ್ಕೊಡೋಣ ಹಸಿ ಅಂತ ಅನ್ಕಂಡೆ. ಮಕ್ಳಿಗೆ ಚೆನ್ನಾಗಿ ಹಾಕಿರಲ್ವೇ ಚೆನ್ನಾಗಿರೋದು.
ಅಯ್ಯೋ ಹೋಲಿ ಬಿಡು ಸುಬ್ಬಕ್ಕ, ನಾವೇನು ಹೊತ್ಕೊಂಡೋದೇವ ಇರೋದ? ಎಷ್ಟಿದ್ರು ಅವ್ರಿಗೆ ಕೊಟ್ಟೋಗೋದಲ್ವೇ, ನಾವೇನೋ ತಪ್ಪು ಮಾಡ್ತೀವಿ ಅಂತ ನಾವು ಮಾಡೋಕ್ಕಾಗತ್ತೆ? ಹೋಲಿ ಚಂದಾಕ್ ನೋಡ್ಕೊ, ಅವಾಗ ಬಂದಿರುವಾಗ ಯಾಕೆ ನಿಷ್ಠುರ ಮಾಡ್ಕೊಂಡು. ಈಗ ಜಾನು ಹೆಂಗಿರುವೆ, ಅಲ್ಲಿಂದ ಇಲ್ಲಿಗೆ ಬರೋಕಿಲ್ಲ, ಇನ್ನು ಭುವಿನೂ ಹೆಂಗೋ ಸರಿ ಹೋದ್ಲು. ಇವನೊಬ್ಬನೇ ನಿಮ್ಗೆ ಹತ್ರದಲ್ಲಿರೋನು. ಕಳ್ಬಳಿ ಹೆಂಗೆ ಬಿಟ್ಕೊಟ್ಟು ಅವನಾಗೊಂದು ಬಂದಾನೆ, ಮನೆ ಸೇರ್ಸ್ಕೊಂಡು ಚಂದಾಗಿ ನೋಡ್ಕೊ.
ಏ ಸುಮ್ಕಿರ್ ಪದ್ಮ, ಆ ಮಾತು ಮಾತ್ರ ಬೇಡ. ನಾನು ನನಗೇನೆ ಸೇರ್ಸಕ್ಕಿಲ್ಲ, ಏನೋ ಒಂದೂರ್ನಾಗೆ ಅವಲ್ಲ ನೋಡಿದವ್ರೆ ಏನಂತಾರೆ ಅಂದ್ಬಿಟ್ಟು ಹಂಗೂ ಇಷ್ಟು ದಿವಸ ಕಲ್ಮನ್ಸ್ ಮಾಡ್ಕೊಂಡಿದ್ದೆ. ಈಗ ಆ ಮಕ್ಳು ನೋಡಿ ಹೊಟ್ಟೆ ಉರ್ದಿ ಮನೆಗೆ ಸೇರ್ಸಿದ್ದೀನಿ. ಹಾಗಂತ ಜಾತ್ಗೆ ಕಿಕ್ಕತ್ತೀನಿ ಅಂತ ಅನ್ಕೋಬೇಡ, ಏನೇ ಇದ್ರು ಅವ್ರು ಅಲ್ಲೇ ಇರಲಿ, ನಾವಿಲ್ಲೇ ಇರ್ತೀವಿ.
ಹಾಂ, ಏನೋ ನಿಮ್ಮ ಅನುಕೂಲ ಹೆಂಗಿರ್ತದೋ ಹಂಗೆ ನೋಡ್ಕೊಳ್ಳಿ ಆಂಟಿ. ಆದರೂ ನೀವೇ ನೋಡ್ಕೋಬೇಕಲ್ವ, ಇನ್ಯಾರು ನೋಡ್ಕೋತಾರೆ? ಅಂದಂಗೆ ಜಾನಕಿ ಅಣ್ಣ ಫೋನ್ ಮಾಡಿತ್ತಾ?
ಅಯ್ಯೋ ಇವ ಎಲ್ಲ ನನ್ನ ಮಕ್ಕಳು ಅಷ್ಟೇ ಕಣವ. ಅವನು ಪಾರಿನಿಗೆ ಬಿದ್ದವನು, ಈತಾಗ ಬಂದ್ರೆ ಬ ಬಂದ್ರೆ ಬಂದಾನೆ, ಏನೋ ವರ್ಷಕ್ಕೊಂದು ಕಿತ ಬರ್ತಾನೆ, ಕೈಲಿ ದುಡ್ಡು ಕೊಡ್ತಾನೆ, ಅಚ್ಚುಕಟ್ಟಾಗಿ ಒಂದು ಹದಿನೈದು ದಿವಸ ಇರ್ತಾನೆ, ಹೋಯ್ತಾನೆ. ಮುಂಚೆಲ್ಲ ತಿಂಗಳ ಇರೋನು, ಈಗ ಹೆಂಡ್ರು ಮಕ್ಕಳು ದೊಡ್ಡವಾದ, ಈಗ ಹೆಂಡತಿ ಮನೇಲಿ ಹದಿನೈದು ದಿವಸ, ಇಲ್ಲ ಹದಿನೈದು ದಿವಸ, ಒಂದು ತಿಂಗಳು ವರ್ಷಕ್ಕೆ ಅಷ್ಟೇ ಇಲ್ಲಿ. ಇನ್ನು ಮಿಕ್ಕಿದ ಹನ್ನೊಂದು ತಿಂಗಳು ಅಲ್ಲೇ ಕಳಿಬೇಕು. ನಾವು ಏನೋ ತಿಂಗಳ ತಿಂಗಳ ಇಷ್ಟು ಅಂತ ಮರಿದಂಗೆ ಕಳಿಸ್ತಾವನಲ್ಲ ಅಷ್ಟೇ.
ಭುವಿ ಭುವಿ ಬಂದಿದ್ಲಪ್ಪ ಸುಬ್ಬಕ್ಕ, ಚೆನ್ನಾಗವಳ?
ಅಯ್ಯೋ ಎಲ್ಲಿ ಬರ್ತಾಳೆ ಪದ್ಮ, ಹೇಳಿಲ್ವೇ ಆ ಮಗಿಗೆ ಸ್ಕೂಲು ಅಂತವ, ಹಂಗಾಗಿ ಅಲ್ಲೇ ಸೇರ್ಕೊಂಡಿರ್ತಾಳೆ. ಯಾವಾಗಾರ ಮಗಿ ಸ್ಕೂಲ್ ರಜೆ ಕೊಟ್ಟಾಗ ಒಂದ್ಗಳಿಗೆ ಅವಳ ಗಂಡ ಕಾರ್ ಕರ್ಕೊ ಬರ್ತಾನೆ, ಕರ್ಕೊಂಡು ಹೊಂಟೋಯ್ತಾನೆ. ಅವಳು ಪಾಪ ಹೆಂಗೋ ಮಾಡ್ಕೊಂಡು ಹೋಯ್ತದೆ, ಅದ್ರ ಬಗ್ಗೆ ಏನೊಂದು ಮಾತು ಹೇಳಂಗಿಲ್ಲ ಬಿಡು.
ಕರ್ಕ ಬಂದ್ರೆ ಒಂದು ದಿವಸಕ್ಕೂ ಕರ್ಕ ಬರಲಿಲ್ಲ, ಹುಡುಗಿ ನೋಡೇ ಇಲ್ಲ ಬಾ, ಎಷ್ಟು ದಿವಸ ಆಯ್ತು.
ಸುಮ್ಕಿರು, ಈ ಸರ್ ಊರ ಹಬ್ಬಕ್ಕೆ ಒಂದೆರಡು ದಿವಸ ರಜೆ ಹಾಕ್ಸ್ಬಿಟ್ಟೆ ಬಾರವ ಅಂತ ಹೇಳಿದ್ದೀನಿ, ಬರ್ತಾಳೆ. ಎಲ್ಲಿ ಉಳಿಲ್ ಬಂದ್ರು ಅವ್ರ ಮಾವಂಗೂ ಊಟ ಆಯಪ್ಪಂಗೂ ವಯಸ್ಸಾಗೋದಲ್ಲ ಪದ್ಮ, ಊಟ ಗೀಟ ಅಂತ ಬೇಕಲ್ಲ. ಕೆಲ್ಸದವ್ರ ಮೇಲೆ ಎಲ್ಲ ಬಿಟ್ಟು ಬರಕ್ಕೆ ಹಾಕಿಲ್ಲ, ಅವಳ ಗಂಡಂಗೂ ಕೆಲಸ ರಜೆ ಕೊಡಕ್ಕಿಲ್ಲ. ಅದಕ್ಕೆ ಅರ್ಧ ಅಯ್ಯೋ ಅಮ್ಮ ಎಲ್ಲೂ ಬರ್ಲಿಕ್ಕಿಲ್ಲ ಅಂತಾಳೆ.
ಓ ಹೆಂಗೋ ಹೇಳ್ದೆ ಬಾ. ಅಲ್ಲ, ಬೇರೆ ಊರಿಗೆ ಬೆಂಗಳೂರು ಪೇಟೆಯಿಂದ ಇಲ್ಲಿಗೆ ಅಷ್ಟು ಮಾತ್ರ ಬರ್ತಾಳಲ್ಲ. ನನ್ನ ಮಗಳು ನೋಡು, ಇಲ್ಲೇ ಪಕ್ಕದೂರು ಕೊಟ್ಕೊಂಡಿವ್ನಿ, ಹಂಗೂ ಇತ್ತ ತಲೆ ಹಾಕಕ್ಕಿಲ್ಲ. ಈಗ ಅಪರೂಪಕ್ಕೆ ಬಾಣ್ತನ ಮುಸ್ಕೊಂಡು ಹೋದವಳು ಈಗ ಗಂಡನ ಕರ್ಕೊಂಡು ಬಂದವಳೆ. ಏಮ್ಮ ಸುಮ್ಕಿರಮ್ಮ, ನೋಡ್ ಸುಬ್ಬಮ್ಮ ಆಂಟಿ, ಆ ಮಗ ಕಟ್ಕೊಂಡು ತೋಟದ ಮನೆ ಕೆಲಸ ಅಂದರೆ ಸುಮ್ಮನಿರ್ತದ.
ಹಂಗಂದ್ರೆ ಹೆಂಗವ, ನಿಮ್ಮೆಲ್ಲ ಜೀವ ಮಾಡಿಕೊಂಡಿರ್ತೀವಿ ನಾವು, ಬರ್ಬೇಕು ನೋಡ್ಬೇಕು ಹೋಗ್ಬೇಕು. ನಾವಿನ್ಯಾಮ ಕರಿಯನ ಕೊಡ್ಸೋಣ, ವಯಸ್ಸಾದವರು ಎಷ್ಟು ದಿವಸ ಇದ್ದೆವು, ಇರೋ ಗಂಟ ನಮ್ಮ ಮಕ್ಕಳು ನಮ್ಮ ಮುಂದೆಲ್ಲ ಹೋಗಿ ಬಂದು ಮಾಡ್ಕೊಂಡಿದ್ರಲ್ವೇ.
ಬರ್ತೀವಿ ತಕೊಳ್ಳಿ ಹಂಗಾರೆ. ಭುವಿ ಅಕ್ಕ ಚೆಂದಾಗದೆ.
ಚೆನ್ನಾಗಿ ಹೊಳ್ಕಣವ, ಚೆನ್ನಾಗೋಳೆ. ಅವರಿಬ್ರದ್ದು ಏನು ಚಿಂತೆ ಇಲ್ಲ. ಇವಳು ಗಂಡನೂ ಲಕ್ಷಾಂತರ ರೂಪಾಯಿ ಸಂಬಳ ತಗೋತಾನೆ, ಬೂಯಿ ಗಂಡ ಚಂದಾಗಿ ನೋಡ್ಕೋತಾನೆ. ನಮ್ಮ ಜಾಂಕು ಕೇಳ್ಬೇಕೆ, ಅಯ್ಯೋ ಅವಳ ಖರ್ಚು ಏನು ಕೇಳಿ, ಅವಳು ನಮ್ಮ ಸಾಲುದು ಏನು ಮಾಡಿ ಅವ್ರದ್ದು ಹಾಕತಿಯ ಇವೇಯ ನಮ್ಮ ಹತ್ರ ಕಿತ್ತಾಡ್ಕೊಂಡು ಹೋದು. ಈಗ ನೋಡಿದ್ರೆ ಅನ್ಭವಿಸ್ಬಾರ್ದು ಅನ್ಭವಿಸ್ಕೊಂಡು ಒಳ್ಳೆ ಗುಂಡಿಲ್ ಕಿತ್ತಾಣ ಆದಂಗಾಗೋ ಮನೆಯವೆಲ್ಲ. ಆ ಮಕ್ಕಳನ್ನ ಹಂಗೆ ಬಕ್ ಬರ್ಲು ಬಿದ್ದಿ ಬಡಕ್ಲು ಮಾಡಿಕ್ಕವೆ. ಅದಾರ್ಧ ನೋಡೋಕ್ಕಾಗದೆ ಹೊಟ್ಟೆ ಉರಿತು ನಮಗೆ. ಓ
ಸುಬ್ಬಕ್ಕ, ವಾಲದ ಕೆಲಸ ಅಂದೆ ಪಾಲು ಕೊಟ್ಟಿದ್ದಲ್ವ ನೀನು, ನೀನೇ ಮಾಡಿಸ್ತಿದ್ದ?
ಏ ಪದ್ಮ, ಗೊತ್ತಿಲ್ವ ಇಸಿ ನಿಂಗೆ? ಪಾಲು ಕೊಟ್ಟಿದ್ವಾ ಅನ್ನಂಗೆ? ಅವನು ನಮಗೆ ಅರ್ಧಕ್ಕೆ ಅರ್ಧ ತಕೊಳ್ಳೋ, ನೀನು ಅರ್ಧ ನಮ್ಗೆ ಕೊಡು ಅಂದ್ರೆ ಹಾಳಾದವನು. ಹತ್ತು ಚೀಲ ಬೆಳೆರುವೆ ನಮ್ಗೆ ಎರಡು ಚೀಲ ಕೊಡೋನೆ, ಇಷ್ಟೇ ಬೆಳೆದಿದ್ದು ಅಂತವ ನಾಲ್ಕು ಚೀಲ ಅಂತ ಸುಳ್ಳು ಹೇಳಿ. ನಾನು ಒಂದು ವರ್ಷ ಎರಡು ವರ್ಷ ಸರಿ ನೋಡೋಣ ಅದೇ ಕತೆ ಮಾಡ್ದ. ನನಗೂ ಹಂಗೆ ಯಾರು ಹೇಳೋರು, ಅಷ್ಟೊಂದು ತರಿ ಬೆಳಿತಾನೆ ನಿಮ್ಗೆ ಇಷ್ಟೇ ಕೊಡೋದು ಅಂತ. ನಾನು ನೋಡಿವ್ನಿ, ಹಾಂ ಒಮ್ಮಕ್ಕ ಹೊಲ್ತವ ಪೂರ್ತಿ ಆಯ್ಕತಾನೆ ನೋಡಿದ್ರೆ ಹಂಗೆ ಮಾಡ್ತಿದ್ನಲ್ಲ ಪದ್ಮ. ಕೇಳೋಕ್ ಹೋದ್ರೆ ಬೇಡ ಅಂದ್ರೆ ಮಡಿಕೊಳ್ಳಿ ನೀವು ಅಲ್ವಾ ನೀವೇ ಅಂದ. ಅಯ್ಯೋ ಬಿಡು, ನಿನ್ನ ಹತ್ರ ಎರಡು ಚೀಲಕ್ಕೋಸ್ಕರ ನಾವು ಇಡೀ ಹೊಲ ಬಿಟ್ಕೊಂಡು ಕೂತ್ಕೊಳ್ಳೋ ಬದಲ ಕೂಲಿ ಕೊಟ್ರೆ ನಮಗೆ ಹತ್ತು ಚೀಲ ತಕೊಳ್ಳೋ ಅಂತೇಳಿ ಬಿಡಿಸ್ಕೊಂಡೆ. ಏ ಇಡೀ ಎಲ್ಲರಿಗೂ ಗೊತ್ತು, ನಿಂಗೆ ಗೊತ್ತಿಲ್ವೇ?
ಏ ಗೊತ್ತಿಲ್ಲ ಕಣ್ಣ ಸುಬ್ಬಕ್ಕ, ನನಗೇನು ಗೊತ್ತಿವಲ್ಲ. ನೋಡ್ದೆ ಹೆಂಗೆ ಮಾಡ್ತಾನೆ ಅವಂಗುವೆ. ನಿಮ್ಮದು ಆ ಪಕ್ಕದ್ಲವ್ರದ್ದು ಆ ಬೋರ್ವೆಲ್ ಮನೆಯವ್ರದ್ದು ಇವ್ರ ಮೂರು ನಾಲ್ಕು ಮನೆಯವ್ರದ್ದೆಲ್ಲ ಸಿಕ್ತಲ್ಲ, ಚಂದಾಗಿ ದುಡ್ಡು ಮಾಡ್ಕೊಬಿಟ್ಟ ದಿಮಾಕ್ ಬಂದ್ಬಿಟ್ಟದ ಹೇಳು. ಹಂಗೆ ಮಾಡಾರ ತಪ್ಪಲ್ವೇ?
ಹ್ಞೂ ನಾನು ಹಂಗುವೆ ಏನಿಲ್ಲ, ಹಿಂಗೆ ಮಾಡಿ ನಾವು ಆಲೆ ಹತ್ತು ವರ್ಷ ಮೇಲಾಯ್ತು ನಿನಗೆ ಕೊಟ್ಟು, ಹಿಂಗೆ ಎರಡು ಚೀಲ ಕೊಡ್ತೀಯಲ್ಲ, ನಮಗೂ ಗೊತ್ತಿಲ್ವಲ್ಲ, ಕಣ್ಣು ಕಾಣಲ್ವಲ್ಲ, ಇಷ್ಟೆಲ್ಲ ಹಾಕಿ ನೀನು ಎರಡೇ ಚೀಲ ಆಗಿದ್ದು ಅಂತೀಯಲ್ಲ ಅಂದರೆ ಇಷ್ಟೇ ಆಗಿದ್ದು ಎಲ್ಲಾರ್ದು ನಿಮ್ದೇ ಅನ್ಕೊಬಿಟ್ರೆ ಅಂತಾನೆ. ಅದಕ್ಕೆ ಬೇಡ ಬಿಡು ಅಂತ ನಮ್ಮ ಜಾಂಕು ಹಂಗಂದೆ, ಬೇಡ ಬಿಡಮ್ಮ ಅಂತಾಗೆ ಅಂತ. ಅವ್ನು ಬಾಡ್ಸಕ್ಕೆ ಹೋಗ್ಬೇಡ ಅಂತಾನೆ. ನಾನು ಸುಮ್ಕೆ ಬಿಡೋದಿ ಅಂತಕ್ಕೂ ಅಲ್ವಾ. ಅದಕ್ಕೆ ಆಯಿತು ಆಟೋ ಅಂತೂ ಹಂಗೆ ಬಿದ್ದದೆ, ಯಾರೇನು ಮಾಡ್ತಾ ಇಲ್ಲ ಪದ್ಮ. ಹೊಲನಾರ ಇವ್ನು ಮಾಡ್ಕೊಡ್ತಾನೆ ಅಂದರೆ ಇವ್ನು ಹಿಂಗೆ ಮಾಡ್ದ. ಅದಕ್ಕೆ ಇವಾಗ ನಮ್ಮ ಯಜಮಾನಿಗೆ ಹೇಳು, ಸುಮ್ಮನೆ ಅತ್ತ ಇತ್ತಾಗ ಅಡ್ಡಾಡ್ಕೊಟ್ಟು ಒತ್ಸ ಹೊಡಿಬೇಡ ಗಂಡ್ಸೆ, ಹೋಗಿ ಹೊಲ್ತವ ಕೂಲಿಗಳ ಮಾಡಿಸ್ಕೊಡು, ಏನೋ ಮಾಡ್ಕೊಂಡು ಮಾಡು ಅಂತ, ಬೋರ್ಗೀರ್ಬೇಕಾದ್ರೆ ಹಾಕ್ಸ್ಕೊಡೋಣ ಅಂತ ಅನ್ಕೊಂಡಿವ್ನಿ. ಇವನೇ ನಮ್ಮ ತಮ್ಮನಿ ಬಂದರೆ, ಇಲ್ಲಾಂದರೆ ಹಿಂಗೆ ಏನೋ ಒಂದು ಮಾಡೋಣ ಅತ್ತಾಗ ಆಗಿದ್ದಾಯ್ಕೊಂಡು ಅಂತ ಅನ್ಕೊಂಡೆ.
ಏ ಬತ್ತನ್ ತಕೋ, ಏನು ಆಫೀಸರ್ ಕೆಲ್ಸಕ್ಕೋದಾನೆ ಬರ್ದಿರಾ, ಅವ್ರು ಇರ್ತಾವ ಕೂಲಿ ಮಾಡೋನು. ಪಾಪ ಒಂದು ದಿವಸ ಟೌನಲ್ಲಿ ನೋಡ್ಬಿಟ್ಟು ನಾನು ನಮ್ಮ ಯಜಮಾನ ಹೊಟ್ಟೆ ಉರ್ಕೊಂಡಿದ್ದು, ಹಂಗೆ ಅದೇನೋ ಪಾಪ ಓದ್ಕೊಂಡು ಹೋಯ್ತಿದ್ದ. ಏ ಅಂಥವ್ರ ಮಗ ನೋಡಿ ಎಂಥ ಕೆಲಸ ಮಾಡ್ತಾವನೆ ಅಂತವ. ಈಗ ಬಂದವನೇ ಹೆಂಗೋ ವೈನ ಮಾಡ್ಕೊಂಡು ಬೋರ್ಗಿರಿಗೆ ಹಾಕ್ಸು, ಅವನು ಬೆಳೆದ್ರು ಅವನ ಮಕ್ಕಳು ಸಾಕ್ದಂಗೆ ನಿಮಗೂ ಆಯ್ತದೆ. ಯಾಕೆ ಸುಮ್ಕೆ ಬೇರೆಯವ್ರಿಗೆ ತಿನ್ಸಿರಿ, ಯಾಕೆ ಹೊಲ ಪಾಳ್ಬಿಟ್ಟಿರಿ? ಅಚ್ಚುಕಟ್ಟಾಗಿ ಬೋರ್ ಹಾಕ್ಕೊಂಡು ಟ್ಯಾಕ್ಟ್ರ್ ಮಾಡಿಕೊಂಡ್ರೆ ಇವತ್ತು ಚಿನ್ನ ಚಿನ್ನ ಬೆಳಿತಾರೆ.
ಓ ಅದಕ್ಕೆ ನೀನೊಂದು ದಿವಸ ಬಾ ಮಂತಕ್ಕ ಮಾತಾಡೋಣ ಅಂದರೆ ನೀವಲ್ಲಿ ಬರೋದೇ ಇಲ್ಲ. ಭಾರತೀಯು ಬರೋಕ್ಕಿಲ್ಲ, ಕೊಂಬ್ಲೊಬ್ಳು ಬರ್ತಾಳೆ, ಅವಳು ನನ್ನ ತಲೆ ತಿನ್ನಕ್ಕೆ ಬರ್ತಾಳೆ. ಓ ಇವಾಗ ಎಲ್ಲೂ ಹೋಗೋಕ್ಕಾಗಕ್ಕಿಲ್ಲ ಪದ್ಮ ಮುಂಚಿನಾಗೆ. ಅದಕ್ಕೆ ನಾನಾಯ್ತು ಮನಾಯ್ತು ಅಂತ ಸೇರ್ಕೊಬಿಟ್ಟೆ. ಸರಿ ಬರೋಣ ಪದ್ಮ, ಇನ್ನು ಮುದ್ಕಿಗೆ ಒಟ್ಟಿಗೆ ಕೊತ್ತಿಗೆ ಲೇಟ್ ಆಯ್ತದೆ, ಸೊಪ್ಪು ಕುಯ್ಕೊಂಡು ಸಾರು ಮಾಡಬೇಕು.
ಏ ಆಂಟಿ, ಇದೇನು ಬಂದು ಹಂಗೆ ಹೋಯ್ತಾ ಇದ್ದೀರಾ? ಏನಾರು ಒಂಚೂರು ತಿನ್ಕೊಂಡೋಗಿ ಬರ್ರಿ.
ಕಾಪಿ ಮಾಡ್ತೀನಿ. ಅತ್ತಿಗೆ ಹೇಳೋಣ?
ಏ ಬೇಡ ಬೇಡ, ಸುಮ್ಕಿರವ. ಏನು ಮಾಡ್ತಾವಳು ಪೂರ್ಣಿ?
ಏ ಎಲ್ಲಾರ್ದು ನಾಷ್ಟ ಆಯಿತು. ಪೂ ನಮ್ಮ ಸಸಿಯವರು ಅಳ್ತೀನಿ ನಿಂತಿರು, ಅದಕ್ಕೆ ಹೊಸಿ ಉಡಿ ಮಾಡಿದ್ದೆ, ಅದನ್ನೆಲ್ಲ ಕಟ್ಟವ ಅಂತ ಹೇಳ್ದೆ.
ಏನೋ ಮಾಡ್ತಾಳೆ ಮಾಡ್ಕೊಳ್ಳಿ. ಏ ನಮ್ದೇನು ಕಾಪಿ ಟೀ ಇದ್ದಿದೆಯಾ, ಹೋಯ್ತಾ ಬರ್ತಾ ಓಡಾಡ್ತಿರ್ತೀವಿ. ಏ ಬಾ ಸಸಿ ಅಂತಕ್ಕೆ.
ಇನ್ನೊಂದು ಸರಿ ಬರ್ತೀನಿ ಆಂಟಿ, ನಾನು ಈ ಸರಿ ಊರ ಹಬ್ಬಕ್ಕೆ ಬರಬೇಕು ಅಂತಿದ್ದೆ, ಅವಾಗೆ ಬರ್ತೀನಿ. ಭೂವಿ ಅಕ್ಕನೂ ಸಿಗ್ತದೆ. ಈಗ ಮನೆಗೆ ಹೋಗ್ಬೇಕು, ಮನೆಯವರು ಬಂದವ್ರೆ, ಅಲ್ಲಿ ರೂಮಾಗವ್ರೆ, ಮಗಳನ್ನ ರೆಡಿ ಮಾಡ್ತವ್ರೆ.
ಸರಿ ಕಣೋ ಸರಿ, ಜೋಪಾನ. ಹೆಂಗೋ ನಿಮ್ಮ ನಿಮ್ಮ ಗಂಡಿನ ಮನೆ ನೆಮ್ಮದಿಯಾಗಿದ್ರೆ ಆಯ್ತು. ಹೋಗ್ಬಿಟ್ಪ, ನಾನು ಬರ್ತೀನಿ ಕಣೆ ಯಾವಾಗಾರ ನಿಮ್ಮ ಅವ್ನ ಕರ್ಕೊಂಡು.
ಬರ್ರಿ ಬರ್ರಿ.
ಬರೋಣ ಪದ್ಮ, ಬಿಡು ಮಾಡ್ಕೊಂಡು ಬಾತೈ ಅಂತಕ್ಕೆ.
ಬರ್ತೀನಿ ತಗೊಳಕ್ಕ, ಸಸಿಯವ್ರು ಹೋಗ್ಲಿ, ಆದರೆ ಮಧ್ಯಾಹ್ನ ಎಲ್ಲೋ ಇಲ್ಲ ನಾಳೆಗೂ ಬಂದೇನು.
ಸರಿ ಬರ್ತೀನಿ ಬರ್ತೀನಿ ಕಣೋ ಸಸಿ. ಪೂರ್ಣಿಗೆ ಹೇಳ್ಬಿಡು, ಆಮೇಲೆ ಮಾತಾಡ್ಸಿಲ್ಲ ಸುಬ್ಬಮ್ಮ ಆಂಟಿ ಬಂದು ಅನ್ಕೋತಾಳೆ.